ಎಲ್ರಿಗೂ ನಮಸ್ಕಾರ. Welcome back to Dhanvi vlog. ನಾನಿವತ್ತು ಕೈಮಾ ಉಂಡೆ ಸಾಂಬಾರು ಮಾಡ್ತಾಯಿದ್ದೀನಿ. ನ್ಯೂ ಇಯರ್ಗೆ ಏನಾದರೂ ಸ್ಪೆಷಲ್ ಆಗಿರಲಿ ಅಂಥೇಳಿ. ಇದ್ರ ಪ್ರೋಸೆಸ್ಸು ತುಂಬ ಜಾಸ್ತಿ ಇರುತ್ತೆ, ಸ್ವಲ್ಪ ಪೇಷನ್ಸ್ ಬೇಕು ಮಾಡೋದಕ್ಕೆ. ಉಂಡೆಗೆ ಮಾಡ್ತೀವಲ್ವ ಕೈಮಾ ಉಂಡೆ ರೆಡಿ ಮಾಡ್ಕೊಳ್ಳೋಕ್ಕೆ ಮಸಾಲೆ ಮಾಡ್ಕೊಳ್ಳೋಣ. ಹುರ್ಗಡ್ಲೆ, ಕಾಳುಮೆಣಸು, ಶುಂಠಿ, ಒಂದು ಕಾಲು ಇಂಚಾಗಷ್ಟು ಚಕ್ಕೆ, 3 ಲವಂಗ, 2 ಹಸಿಮೆಣ್ಸಿನ್ಕಾಯಿ, 1 ಈರುಳ್ಳಿ ತೊಗೊಂಡಿದ್ದೀನಿ, ಫುಲ್ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆ ಮಸಾಲೆ ರುಬ್ಬೋದಕ್ಕೆ ಹಾಕೋದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಲಿಂಬೆ ಹೋಳು ಬರುತ್ತಲ್ವ ಅದು ತೊಗೊಂಡಿದ್ದೀನಿ, ಮತ್ತು ಒಂದು ಮೊಟ್ಟೆ, ಅದ್ರ ಜೊತೆಗೆ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನದ ಪುಡಿ, ಒಂದು ತೆಂಗಿನಕಾಯಿ ಹೋಳು ಬರುತ್ತಲ್ಲ ಅದು ಫುಲ್ ತುರಿದಿದ್ದೀನಿ. ಅದರಲ್ಲಿ ಅರ್ಧ ಕೈಮಾ ಉಂಡೆ ಮಸಾಲೆಗೆ, ಇನ್ನೂ ಅರ್ಧ ಸಾಂಬಾರು ಮಸಾಲೆಗೆ ಎತ್ತಿಟ್ಕೊಂಡಿದ್ದೀನಿ. ಇದು ಸಾಂಬಾರಿಗೆ ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಟೊಮೊಟೊ, ಕಾಳುಮೆಣಸು, ಚಕ್ಕೆ ಲವಂಗ, ಶುಂಠಿ, ಇಷ್ಟು ಎಲ್ಲ ಮಸಾಲೆನೂ ಮೊದಲೇ ರೆಡಿ ಮಾಡಿ ಇಟ್ಕೊಬಿಡಿ. ನಂತರ ಇವಾಗ ಫಸ್ಟ್ ಏನು ಮಾಡ್ಕೊಳ್ಳೋಣ ಅಂದರೆ ಹುರ್ಗಡ್ಲೆನ ಫಸ್ಟು ಪುಡಿ ಮಾಡ್ಕೊಳ್ಳೋಣ. ಮಸಾಲೆ ಜೊತೆಗೆ ಹಾಕ್ಕೊಂಡು ಹುರಿಗಡ್ಲೆನ ಪುಡಿ ಮಾಡಿದ್ರೆ ಅಷ್ಟು ನೀಟಾಗಿ ಪುಡಿ ಆಗಲ್ಲ ಅದು. ಅದಕ್ಕೋಸ್ಕರ ಫಸ್ಟು ಹುರ್ಗಡ್ಲೆನ ಪುಡಿ ಮಾಡ್ಕೊಳ್ಳೋಣ. ನೀವು ಆದಷ್ಟು ಹುರ್ಗಡ್ಲೆನ ಕಡಿಮೆ ಬಳಸಿ, ಜಾಸ್ತಿ ಬಳಸಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈ ಥರ ಪುಡಿ ಆದ ನಂತರ ನೀವೇನು ಇವಾಗ ಕೈಮಾ ಉಂಡೆ ಮಾಡಲಿಕ್ಕೆ ಮಸಾಲೆ ತೋರಿಸಿದ್ನಲ್ವ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಏನು ಮಾಡಬೇಕಂದ್ರೆ ನೀವು ಆದಷ್ಟು ರುಬ್ಬಬೇಕಾದ್ರೇ ನೀರು ಕಡಿಮೆ ಬಳಸಿ, ಜಾಸ್ತಿ ನೀರು ಬಳಸಬೇಡಿ. ನೀರು ಜಾಸ್ತಿ ಬಳಸಿದಾಗ ಮಸಾಲೆ ಏನಾದರೂ ಸ್ವಲ್ಪ ಜಾಸ್ತಿ ನೀರಾಯಿತು ಅಂದರೆ ಕೈಮಾ ಉಂಡೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಮತ್ತೆ ಮತ್ತೆ ಹುರ್ಗಡ್ಲೆನ ಪುಡಿ ಮಾಡಿ ಸೇರಿಸ್ತಾ ಇರಬೇಕು, ಅದು ಗಟ್ಟಿ ಆಗಲ್ಲವರೆಗೂ. ಆವಾಗ ಕೈಮಾ ಉಂಡೆ ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ನೀವು ಮಸಾಲೆ ರುಬ್ಬೇಕಾದ್ರೆ ನೋಡಿಕೊಂಡು ದಪ್ಪ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ. ತೆಂಗಿನ ಹೋಳು ಅಷ್ಟೇ, ನೀವು ಎಷ್ಟು ಕ್ವಾಂಟಿಟಿಲಿ ಮಾಡ್ತೀರಾ. ನಾನಿಲ್ಲಿ 3/4 kg ಆಗೋಷ್ಟು ಕೈಮಾ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಒಂದು ಹೋಳು ತೊಗೊಂಡಿದ್ದೀನಿ. ನೀವು ಜಾಸ್ತಿ ಏನಾದರೂ ಕ್ವಾಂಟಿಟಿಲಿ 1 kg ಆಗೋಷ್ಟು ತಂದಿದ್ದೀರಾ ಅಂದರೆ ಸ್ವಲ್ಪ ಒಂದು ಹೋಳ್ಗಿಂತ ಸ್ವಲ್ಪ ಜಾಸ್ತಿ ತುರ್ಕೊಳ್ಳಿ. ಯಾಕಂದರೆ ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ, ಉಂಡೆ ಅದು ನೀಟಾಗಿ ಸಾಂಬಾರಲ್ಲಿ ಬೇಯಬೇಕಲ್ವ, ಅದಕ್ಕೋಸ್ಕರ. ಇದೆಲ್ಲ ರುಬ್ಕೊಂಡಾದಮೇಲೆ ನಾನಿವಾಗ ನೀಟಾಗಿ ಮೊದಲೇ ತೊಳೆದು ಇಟ್ಕೊಂಡಿದ್ದೀನಿ ಕೈಮಾದಲ್ಲಿ. ನೀರು ಇರಬಾರ್ದು, ಫುಲ್ ನೀರು ಹಿಂಡಿ ತೆಗಿಬೇಕು. ಅದರಲ್ಲಿ ನೀರಿದ್ದರೆ ನಿಮಗೆ ಫುಲ್ ನೀರು ಮಸಾಲೆ ಅದು ಎಲ್ಲ ಹಾಕಿದಾಗ ಫುಲ್ ನೀರಾಗಿಬಿಡುತ್ತೆ, ಉಂಡೆ ಕಟ್ಟೋಕ್ಕಾಗೋದಿಲ್ಲ. ಆಮೇಲೆ ನೀರು ನಾನಿಲ್ಲಿ ಎಗ್ಗಲ್ಲಿ ಬರೀ ವೈಟ್ ಮಾತ್ರ ಉಪಯೋಗಿಸಿರೋದ್ರಿಂದ ಚಿಕ್ಕದಾಗಿ ಹೋಲ್ ಮಾಡಿಕೊಂಡು ಎಗ್ ಹಾಕೋತೀನಿ. ಮತ್ತು ಇವಾಗ ಮೊದಲೇ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಹಾಕಿ ರುಬ್ಬಿರೋ ಮಸಾಲೆ ಉಪ್ಪು ಸೇರಿಸ್ಕೊಂಡು ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಮಸಾಲೆ ಮತ್ತು ಕೈಮಾಗೆ ಹೊಂದ್ಕೋಬೇಕು ಚೆನ್ನಾಗಿ, ಅಲ್ಲಿವರೆಗೂ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈ ಥರ ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೂ ಮತ್ತೆ ನಾವು ಇನ್ನೊಂದು ಸತಿ ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡೋದ್ರಿಂದ ಜಾಸ್ತಿ ನೀವು ಮಸಾಲೆಗೆ ನೀರು ಹಾಕಲೇಬಾರ್ದು. ಹಾಕಿದ್ರೆ ಮತ್ತೆ ಫುಲ್ ತೆಳ್ಳಗಾಗ್ಬಿಡುತ್ತೆ, ಉಂಡೆ ಕಟ್ಟೋದಕ್ಕೆ ಕಷ್ಟ. ಉಪ್ಪನ್ನ ಸೇರಿಸ್ಕೊಬಿಡಿ, ಮತ್ತು ಎಷ್ಟು ನೋಡ್ಕೊಂಡು ನೋಡಿಕೊಂಡು ಉಪ್ಪು ಸೇರಿಸಿ. ಮತ್ತು ನೀಟಾಗಿ ಉಪ್ಪು ಸೇರಿಸಾದ್ಮೇಲೂ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನೀವೊಂದು ಚಿಕ್ಕ ಜಾರಿಗೆ ಸ್ವಲ್ಪನೇ ಹಾಕಿ ಒಂದೆರಡು ರೌಂಡ್ ಸುಮ್ಮನೆ ಆಫು ಆನ್ ಮಾಡಿಬಿಡಿ ಸಾಕು. ಜಾಸ್ತಿ ರುಬ್ಬೋದೇನು ಬೇಕಾಗಿಲ್ಲ, ಸ್ವಲ್ಪನೇ ಹಾಕ್ಕೊಳ್ಳಿ. ತುಂಬ ಫುಲ್ ಹಾಕ್ಕೊಂಡ್ರೆ ಅಷ್ಟು ನೀಟಾಗಿ ಅದು ರುಬ್ಕೊಳ್ಳಲ್ಲ, ಅದಕ್ಕೋಸ್ಕರ ಈ ಥರ ಒಂದು ಸ್ವಲ್ಪನೇ ಹಾಕ್ಕೊಂಡು ಎಷ್ಟು ಮಸಾಲೆಗೆ ರೆಡಿ ಮಾಡಿದ್ರೆ ಅಷ್ಟು ರುಬ್ಕೊಂಡಾದ ನಂತರ ನೋಡಿ ಇವಾಗ ಉಂಡೆ ಈ ಥರ ಬರಬೇಕು. ಈ ಥರ ನಿಮ್ಗೆ ಕಟ್ಟೋಕ್ಕಾಗಬೇಕು. ಮತ್ತು ತೀರಾ ಉಂಡೆನ ದಪ್ಪದಾಗೂ ಮಾಡ್ಕೋಬೇಡಿ, ಮೀಡಿಯಮ್ ಸೈಜಲ್ಲಿ ಕಟ್ಟಿದ್ರೆ ಸಾಕಾಗುತ್ತೆ. ನಾನು ಈ ಸೈಜಿಗೆ ಕಟ್ಕೋತೀನಿ. ನೀವು ದಪ್ಪ ಮಾಡ್ತೀರಾ ಅಂದರೆ ಮಾಡ್ಕೊಳ್ಳಿ. ನಾನು ಇದು ಬೆಂದಾದಮೇಲೆ ಇನ್ನೂ ಜಾಸ್ತಿ ದಪ್ಪ ಆಗುತ್ತೆ, ಅದಕ್ಕೋಸ್ಕರ ಮೀಡಿಯಮ್ ಸೈಜಲ್ಲೇ ಮಾಡಿದ್ರೆ ಸಾಕಾಗುತ್ತೆ. ಅಷ್ಟರಲ್ಲಿ ಉಂಡೆ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇವಾಗ ಕೈಮಾ ಹೊಡ್ಸಿರ್ತೀವಲ್ವ, ಅದರಲ್ಲಿ ಬೋನ್ಸ್ ಬರುತ್ತಲ್ಲ, ಅದಕ್ಕೆ ಫಸ್ಟ್ ಒಗ್ಗರಣೆ ಮಾಡಿ ಕುಕ್ಕರಲ್ಲಿ ಬೇಯಿಸ್ಕೊಬಿಡೋಣ. ಪಾತ್ರೆಯಲ್ಲಿ ಹಾಗೆ ಬೇಯಲ್ಲ ಅಲ್ವಾ. ಇದಕ್ಕೆ ನಾನು ಎಣ್ಣೆ, ಸ್ವಲ್ಪ ಪಲಾವ್ ಎಲೆ, ಈರುಳ್ಳಿ ಎಲ್ಲ ನಂತರ ಫ್ರೈ ಆದಮೇಲೆ ನೀವು ಮಟನ್ ಏನು ಬೋನ್ಸ್ನ ಎತ್ತಿಟ್ಕೊಂಡಿದ್ದೀರ ಅದನ್ನು ಹಾಕಿ ಸ್ವಲ್ಪ ಉಪ್ಪು, ಅರಶಿನದ ಪುಡಿ ಮತ್ತು ಇವಾಗ ಟೀ ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸ್ ಆಗೋಷ್ಟು ನೀರು ಹಾಕಿ ಒಂದು 5ರಿಂದ 6 ವಿಷಿಲ್ ಮಾಡಿಸ್ಕೊಳ್ಳಿ. ಅದು ಚೆನ್ನಾಗಿ ಬೇಯಲಿ. ಉಪ್ಪು ಸಾಂಬಾರಿಗೆ ಹಾಕಬೇಕಾದ್ರೇನು ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ನಾವಿಲ್ಲಿ 3 ಕಡೆಯೂ ಉಪ್ಪು ಹಾಕಿರ್ತೀವಲ್ವ. ಇವಾಗ ಇದು ಮಟನ್ಸ್ ಬೇಯಿಸೋಕ್ಕೆ ಉಪ್ಪು ಹಾಕ್ತೀವಿ, ಕೈಮಾ ಉಂಡೆ ಕಟ್ಟೋಕ್ಕೂ ಉಪ್ಪು ಹಾಕಿರ್ತೀವಿ. ಆಮೇಲೆ ಸಾಂಬಾರಿಗೆ ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಈ ಥರ ಅಷ್ಟರಲ್ಲಿ ನಾನು ಉಂಡೆನೂ ರೆಡಿ ಮಾಡಿಟ್ಕೊಂಡಿದ್ದೀನಿ. 3/4 kg ಅಂದ್ರೇ ಇಷ್ಟು ಉಂಡೆ ಆಗುತ್ತೆ, ಆಲ್ಮೋಸ್ಟ್ ಒಂದು 50 ಉಂಡೆ ಆಗಿರುತ್ತೆ. ನಂತರ ಇವಾಗ ಸಾಂಬಾರಿಗೆ ಮಸಾಲೆ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ 2 ಈರುಳ್ಳಿ ಬಳಸಿದ್ದೀನಿ. 2 ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಮಾತ್ರ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ಸಾಂಬಾರು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ನೀವೇನು ಶುಂಠಿ ಬೆಳ್ಳುಳ್ಳಿ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಅದೆಲ್ಲನೂ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಮನೇಲಿ ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ಏನಾದರೂ ಚಿಕ್ಕ ಪುಟ್ಟ ಫಂಕ್ಷನ್ ಆದಾಗ ಆರಾಮಾಗಿ ಮಾಡ್ಬೋದು ಈ ರೆಸಿಪಿನ. ಆದರೆ ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಅನಿಸುತ್ತೆ ಅಷ್ಟೇ. ನಾನಿಲ್ಲಿ ಟೊಮೊಟೊನ ಮಸಾಲೆಗೆ ಹಾಕಿದ್ದೀನಿ, ಅದಕ್ಕೋಸ್ಕರ ನಾನು ಒಗ್ಗರಣೆ ಮಾಡಬೇಕಾದ್ರೆ ಏನೂ ಹಾಕಲ್ಲ. ಇದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಮೀಡಿಯಮ್ ಸೈಜ್ 2 ಟೊಮೊಟೊ ಹಾಕಿದ್ದೀನಿ. ನಂತರ ಸ್ಟವ್ ಆಫ್ ಮಾಡಿ, ಟೊಮೊಟೊ ಎಲ್ಲ ಸ್ವಲ್ಪ ಪ್ಯೂರಿ ಬಿಟ್ಕೊಂಡಾದಮೇಲೆ ಸ್ಟವ್ ಆಫ್ ಮಾಡಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ನಾವು ಕಾಯಿ ತುರಿ ಉಳಿಸ್ಕೊಂಡಿದ್ದೀವಲ್ವ ಅದು, ಮಸಾಲೆ ನಿಮಗೆ ಸ್ವಲ್ಪ ಜಾಸ್ತಿನೇ ಇರಬೇಕಾಗುತ್ತೆ. ಯಾಕಂದರೆ ನೀವು ಕೈಮಾ ಉಂಡೆ ಅದು ನೀವು ಮಸಾಲೆ ಒಳಗೆ ಬಿಟ್ಟಾಗ ಅದು ಮುಳುಗಬೇಕಲ್ವ, ಅಷ್ಟು ಆಗಷ್ಟು ಮಸಾಲೆ ರೆಡಿ ಮಾಡಲೇಬೇಕಾಗುತ್ತೆ ನೀವು. ಅದಕ್ಕೋಸ್ಕರ ಸ್ವಲ್ಪ ಮಸಾಲೆ ಜಾಸ್ತಿನೇ ಮಾಡಿ, ತೀರಾ ಮತ್ತು ಸಾಂಬಾರು ತೆಳ್ಳಗಾದ್ರೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಇವಾಗ ನಾನು ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಅರಿಶಿಣದ ಪುಡಿ ಎಲ್ಲನೂ ಸ್ಟವ್ ಆಫ್ ಮಾಡೇ ಹಾಕಿ. ಅದು ಆಲ್ರೆಡಿ ಬಿಸಿ ಇರುತ್ತಲ್ವ, ನಾವು ಏನು ತವದಲ್ಲಿ ಹುರಿದಿರ್ತೀವೋ ಆ ಬಾಣಲಿ ಬಿಸಿ ಇರುತ್ತೆ, ಅದರಲ್ಲೇ ನೀಟಾಗಿ ಫ್ರೈ ಆಗುತ್ತೆ. ನೀವು ಉರಿ ಇಟ್ಕೊಂಡು ಪುಡಿಗಳನ್ನ ಹಾಕಿದ್ರೆ ಅದು ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಒಂದು ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಇವಾಗ ನಾನು ಇವಾಗ ವಿಶಿಲ್ ಮಾಡಿಸ್ಕೊಂಡಿದ್ದೀವಲ್ಲ ಅದು ಆರಿದೆ, ಅದನ್ನು ಒಂದು ಪಾತ್ರೆಗೆ ನೀಟಾಗಿ ಹಾಕ್ಕೊಂಡು ಈಗ ರುಬ್ಬಿರೋ ಮಸಾಲೆನ ಹಾಕಿ, ನಿಮಗೆ ಎಷ್ಟು ನೀರು ಬೇಕು ಅಂದರೆ ಇವಾಗ ಕೈಮಾ ಉಂಡೆ ಅದು ಸಾರು ಒಳಗೆ ಬಿಟ್ಟರೆ ಫುಲ್ ಮುಳುಗಬೇಕದು, ಅಷ್ಟು ನೀರು ಇರಲೇಬೇಕು, ಇಲ್ಲಾಂದರೆ ಉಂಡೆ ಒಡ್ಕೊಬಿಡುತ್ತೆ. ಅಷ್ಟು ಅಳತೆಗೆ ನೀರು ಹಾಕ್ಕೊಂಡು ಉಪ್ಪು ಸ್ವಲ್ಪ ಒಂದು ಕುದಿ ಬಂದಮೇಲೆ ಸ್ವಲ್ಪ ನೋಡಿಕೊಂಡೇ ಹಾಕಿ, ಯಾಕಂದರೆ ಕೈಮಾ ಉಂಡೆ ಕುದಿ ಬಂದಾದಮೇಲೂ ಅದರಲ್ಲಿರೋ ಅಂತಹ ಮಸಾಲೆಗಳೆಲ್ಲ ಬಿಟ್ಕೊಳ್ಳುತ್ತಲ್ವ ಸಾರಿಗೆ, ಆವಾಗ ನಾವು ಇಲ್ಲಿ ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಅದು ಗೊತ್ತಾಗಲ್ಲ. ಅದಕ್ಕೋಸ್ಕರ ನೀವು ಕೈಮಾ ಉಂಡೆ ಹಾಕಾದ್ಮೇಲೆ ಅದು ಕುದಿ ಬರುತ್ತಲ್ವ, ಫುಲ್ ಕುದಿಯೆಲ್ಲ ಬಂದಾದಮೇಲೆ ಒಂದೆರಡು ಕುದಿ ಬಂದಮೇಲೆ ಮಸಾಲೆ ಎಲ್ಲ ಬಿಟ್ಟಿರುತ್ತೆ, ಅದನ್ನು ನೋಡಿಕೊಂಡು ಆಮೇಲೆ ಉಪ್ಪು ಸೇರಿಸಿ. ಅಲ್ಲಿವರೆಗೂ ಜಾಸ್ತಿ ಉಪ್ಪು ಸೇರಿಸ್ಬೇಡಿ. ಈ ಥರ ಕುದಿ ಬಂದಮೇಲೆ ಒಂದೊಂದೇ ಉಂಡೆಗಳನ್ನು ಸ್ಟವ್ ಫುಲ್ ಸಿಮ್ಮಲ್ಲಿ ಇಟ್ಕೊಂಡು ಬಿಡಬೇಕು, ಇಲ್ಲಾಂದರೆ ಉಂಡೆಗಳೆಲ್ಲ ಒಡೆದೋಗ್ಬಿಡುತ್ತೆ.
ಈ ಥರ ಒಂದೊಂದೇ ಉಂಡೆಗಳನ್ನ ಸಿಮ್ಮಲ್ಲಿ ಇಟ್ಕೊಂಡು ಬಿಟ್ಟಾದ ನಂತರ ಫುಲ್ಲು ಸಿಮ್ಮಲ್ಲೇ ಇಟ್ಬಿಟ್ಟು ಒಂದು 10ರಿಂದ 15 ನಿಮಿಷ ಅದು ಹಾಗೆ ಸಿಮ್ಮಲ್ಲೇ ಕುದಿ ಬರಬೇಕು. ಕುದಿ ಬಂದಾದಮೇಲೆ ನೋಡಿ, ಈ ಥರ ನೀಟಾಗಿ ಕುದಿ ಬರ್ತಾರಲ್ವ, ಕುದಿ ಬರ್ತಿರೋ ಟೈಮಲ್ಲಿ ಅದು ಉಂಡೆಗಳು ಯಾವುದು ಒಡೆದಿಲ್ಲ, ಅಷ್ಟು ನೀಟಾಗಿರುತ್ತೆ. ನೀವು ಒಂದೇ ಸತಿ ಸ್ಟೌವ್ನ ಜಾಸ್ತಿ ಆನ್ ಮಾಡಿಬಿಟ್ರೆ ಉಂಡೆಗಳು ಒಡೆದೋಗ್ಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಕುದಿಸ್ಬೇಕು. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ರೆ ನೋಡಿ, ಒಂದು ಉಂಡೆಗಳು ಒಡೆದಿಲ್ಲ, ಅಷ್ಟು ನೀಟಾಗಿ ಕೈಮಾ ಉಂಡೆ ರೆಡಿಯಾಗಿರುತ್ತೆ. ನೀವು ಒಮ್ಮೆ ಈ ವಿಧಾನದಲ್ಲಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.